ಆಕಾಶವಾಣಿ ಕರುನಾಳು ಬಾಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಕಿ ನಾನೊಂದು ಅಂತಾರಾಷ್ಟ್ರೀಯ ವಸತಿ ಶಾಲೆಯಲ್ಲಿ ಪ್ರಾಂಶುಪಾಲಾಗಿದ್ದೆ ಆಗ ನಡೆದಂತಹ ಒಂದು ಘಟನೆ ಸೃಜನಶೀಲತೆಯ ಬಗ್ಗೆ ಒಂದು ದೊಡ್ಡ ವ್ಯಾಖ್ಯೆಯನ್ನು ಕೊಡಬಲ್ಲದು ಈಗ ನಾನು ಬೇರೆ ಬೇರೆ ವಿಶ್ವವಿದ್ಯಾಲಯಗಳಲ್ಲಿ ಸೃಜನಶೀಲತೆಯನ್ನು ಮಾತಾಡುವಾಗ ಇದ್ರ ಉದಾಹರಣೆಯಾಗಿ ಕೊಡ್ತೀನಿ ನಾನು ಎಷ್ಟು ಚಂದದ ಉದಾಹರಣೆ ಗೊತ್ತಾ ಆ ಶಾಲೆಯಲ್ಲಿ ಏನು ಮಾಡ್ತಿದ್ವಿ ಅಂದರೆ ಮಕ್ಕಳಿಗೆ ಎಲ್ಲ ಧರ್ಮಗಳು ಸರಿಯಾಗಿ ಪರಿಚಯ ಆಗಲಿ ಅಂಥೇಳಿ ಧಾರ್ಮಿಕ ಆಚರಣೆಗಳ ಹಿಂದೆ ತತ್ವ ಏನು ಅಂತ ಆಗಲಿ ಅರ್ಥ ಆಗಲಿ ಅಂತ ಹೇಳಿ ಕಾರ್ಯಕ್ರಮಗಳನ್ನು ಯೋಜನೆ ಮಾಡ್ತಾಯಿದ್ವಿ ಎಲ್ಲ ಹಬ್ಬ ಎಲ್ಲ ಧರ್ಮಗಳ ಹಬ್ಬಗಳನ್ನು ಮಾಡ್ತಾಯಿದ್ವಿ ಸಂಭ್ರಮದಿಂದ ಮಾಡಬೇಕು ಒಂದು ಬಾರಿ ಗಣೇಶನ ಹಬ್ಬ ಬಂತು ದೊಡ್ಡ ಗಣಪತಿ ತಂದು ಕೂಡಿಸಿದ್ವಿ ಅಲಂಕಾರ ಮಾಡಿ ಐದು ದಿನ ದಿನ ಪೂಜೆ ಮಾಡಬೇಕು ನಾನೇನು ಮಾಡ್ತಿದ್ದೆ ಅಂದರೆ ಮಕ್ಕಳಿಗೆ ಗಣಪತಿ ಅಂದ್ರೇನು ಅಂತ ಅರ್ಥ ಆಗುವಂಗೆ ಹೇಳಿ ಮುಟ್ಟಿ ನೋಡಿ ಗಣಪತಿ ಮುಟ್ಟಿ ನೋಡಿ ಅಂತ ಹೇಳ್ತಿದ್ದೆ ಮುಟ್ಟಿ ನೋಡ್ತಿದ್ರು ಓ ಮಣ್ಣಿನ ಗಣಪತಿ ಅಂತ ಗೊತ್ತಾಗ್ತೈತೆ ಈ ಶಾಲೆಯಲ್ಲಿ ಹಲವಾರು ಜನ ಬೇರೆ ದೇಶದ ವಿದ್ಯಾರ್ಥಿಗಳಿದ್ರು ಅವ್ರತಿಗೂ ಅರ್ಥ ಆಗಲಿ ಅಂತ ವಿವರಣೆ ಮಾಡಿ ಹೇಳ್ತಾ ಇದ್ವಿ ಪ್ರತಿಯೊಂದು ಮಗು ಗಣಪತಿ ಪೂಜೆ ಮಾಡಿ ಬೇಡ್ಕೊಂಡಿದ್ದಾಯ್ತು ಐದನೇ ದಿವಸ ಬೆಳಿಗ್ಗೆ ಅಲ್ಲೇ ಕ್ಯಾಂಪಸ್ಸಲ್ಲೇ ಇರೋದು ಬೆಳಿಗ್ಗೆ ಆರು ಗಂಟೆಗೆ ಮನೆಗೆ ಗಂಟೆ ಸಪ್ಲಾಯಿತು ಯಾರು ಬದ್ದಿರ್ಬೇಕು ಇಷ್ಟು ಬೇಗ ಅಂತ ತೆಗೆದ್ರೆ ಪುಟ್ಟ ಹುಡುಗ ನಿಂತಿದ್ದಾನೆ ಐದನೇ ಕ್ಲಾಸ್ ಅವನು ಇರ್ಬೇಕು ಅವನು ಅಮೇರಿಕನ್ ಹುಡುಗ ಅಂದರೆ ಇಲ್ಲಿ ಅವನೇನೆ ನಾಲ್ಕು ತಲೆಮಾರಿಯಿಂದ ಅಮೇರಿಕಾದಲ್ಲಿ ಇದ್ದಾರೆ ಯಾಕೋ ಏನಾಯ್ತು ಅಳ್ತಾ ಇದೆಯಲ್ಲೋ ಅಂತ ಒಳಗೆ ಕರ್ಕೊಂಬಂದೆ ಕುತ್ಕೊಂದು ಸ್ವಲ್ಪ ಕೂಡಿಸಿದೆ ಹುಡುಗ ಜೋರಾಗಿ ಅಳ್ತಾ ಇದ್ದ ಯಾಕೋ ಅಳ್ತೀಯೋ ಅಂದೆ ಬಿಕ್ತಾ ಹೇಳ್ದ ಸರ್ ಆ ಗಣೇಶ ಇದ್ದಾನಲ್ಲ ಸರ್ ಅಂದ ಯಾವ ಗಣೇಶನೋ ಅಂದೆ ತನ್ನ ಬಲಗೆಯನ್ನು ಮೂಗಿನ ಇದು ಕೈ ಸೊಟ್ಟು ಮಾಡಿ ಗಣೇಶ ಸಾರ್ ಪೂಜೆ ಮಾಡ್ತೀವಲ್ಲ ಸಾರ್ ಅಂದ ಓಹೋ ಗಣಪತಿ ಬಗ್ಗೆ ಹೇಳ್ತಾನೆ ನೀವು ಅಂದ್ಕೊಂಡು ಏನಾಯಿತು ಗಣೇಶನಿಗೆ ಅಂತ ಕೇಳಿದೆ ಸಾರ್ ಇವತ್ತು ಸಾಯಂಕಾಲ ಗಣೇಶನ ನೀರಲ್ಲಿ ಮುಳುಗಿಸಿಬಿಡ್ತೀರಾ ಸಾರ್ ಅಂತ ಕೇಳಿದೆ ನಾನು ಹೌದಲ್ಲಪ್ಪ ಇವತ್ತು ಐದನೇ ದಿವಸ ಅಲ್ವಾ ಸಾಯಂಕಾಲ ವಿಸರ್ಜನೆ ಮಾಡಬೇಕಲ್ಲ ಅಂದೆ ಹೋ ಅಂತ ಒಳಗೆ ಶುರು ಮಾಡಿದೆ ಯಾಕೋ ಏನು ತೊಂದರೆ ಆಯಿತು ನಿನಗೆ ಅಂದೆ ಅವ್ನು ಎಷ್ಟು ಚಂದ ಪ್ರಶ್ನೆ ನೋಡಿ ಆ ಮಗುವಿನ ಮನಸ್ಸಲ್ಲಿ ಕೂತ್ಕೊಂಡು ಮಾಡಿ ಪ್ರಶ್ನೆ ಹೇಗೆ ಅನಿಸುತ್ತೆ ಅಂತ ಅವ್ನು ಹೇಳ್ದ ಸರ್ ಐದನೇ ದಿವಸ ನೀರಲ್ಲೇ ಮುಣಗಿಸೋದಾಗಿದ್ದರೆ ನಾಲ್ಕು ದಿವಸ ಪೂಜೆ ಯಾಕೆ ಮಾಡಿದ್ರಿ ಸರ್ ಅಂದರೆ ಅವ್ನು ಅರ್ಥ ಇಷ್ಟೇ ಮನೆಗೆ ಬಂದು ಅವ್ರನ್ನ ಆಧಾರ ಮಾಡಿ ಒಂದು ಎಂಟು ದಿವಸ ಸಂತೋ ಸಂತೋ ಸಂತೋಷಪಡಿಸಿ ಸತ್ಕಾರ ಮಾಡಿ ಕೊನೆ ಮಾಡಿ ಅಂತಿಬಿಡ್ತಾರೆ ಯಾರಾದರೂ ಮೇಲಿಂದ ನೀವು ಐದನೇ ದಿವಸ ನೀರಲ್ಲೇ ಹಾಕೋದಿದ್ದು ನಾಲ್ಕು ದಿವಸ ಪೂಜೆ ಯಾಕೆ ಮಾಡಿದ್ರಿ ಅಂತ ಅವ್ನು ಚಿಂತೆ ನಾನು ಹೇಳಿದೆ ಹೇಳೋ ನೀನು ಡಿಸೆಂಬರ್ ಬಂದಾಗ ಊರಿಗೆ ಹೋಗ್ತೀವಿ ಅಮೇರಿಕಾ ಕೇಂದೆ ಎಸ್ ಸಾರ್ ಹೋಗ್ತೀನಿ ಸಾರ್ ಅಂದ ಯಾಕೆ ಅಮ್ಮ ಕಾಯ್ತಾಳೆ ಸಾರ್ ಅಂದ ಹೇಗೆ ಹೋಗ್ತಿ ವಿಮಾನದಲ್ಲಿ ಹೋಗ್ತೀನಿ ಸಾರ್ ಅಂದ ನೋಡು ಗಣಪತಿದು ಹಾಗೇನೇ ಐದು ದಿವಸ ಇದ್ದಾನಲ್ಲ ಅಮ್ಮನ ಮನೆಗೆ ಹೋಗಬೇಕೀಗ ಅವನು ಹೇಗೆ ಹೋಗ್ತಾನೆ ನೀರಲ್ಲಿ ಇಳಿಸ್ಬಿಟ್ರೆ ಅವ್ನು ನೀರಲ್ಲಿ ಮುಳುಗಿಸಲ್ಲ ನಾವು ಇಳಿಸ್ಬಿಟ್ರೆ ಕರಿಗೆ ಅಮ್ಮನ ಕಡೆ ಓಡಿ ಹೋಗ್ತಾನೆ ಅಂತ ತಿಳಿಯೋ ಹಾಗೇನು ಹೇಳಿದೆ ಇದು ಆಕಾರದಿಂದ ನಿರಾಕಾರಕ್ಕೆ ಹೋಗುವಂಥ ಅಂತ ಏನೋ ಒಂದಿಷ್ಟು ಹೇಳಿದೆ ಅವ್ನಿಗೆ ಎಷ್ಟು ತಿಳಿತೋ ಗೊತ್ತಿಲ್ಲ ಸಂಜೆ ವಿಸರ್ಜನೆ ನಡೆದಿತ್ತು ಮೆರವಣಿಗೆಗೆ ಚೆನ್ನಾಗಿತ್ತು ಎಲ್ಲ ಹುಡುಗರು ಬಣ್ಣ ಹಾಕ್ಕೊಂಡಿದ್ದಾರೆ ಮುಖದ ಮೇಲೆ ಒಂದು ದೊಡ್ಡ ಟ್ರ್ಯಾಕ್ಟರ್ ಮೇಲೆ ಗಣಪತಿ ಕೂಡಿಸಿದೀವಿ ಏನು ಬಣ್ಣ ಹಾಕ್ತಾರೆ ಒಬ್ರದ್ದು ಗುರು ಸತ್ತಲ್ಲ ಆ ಥರ ಆಗಿತ್ತು ಗಣಪತಿ ಪಪ್ಪ ಮೋರಯ ಅಂತ ಕೂತ್ಕೊಂಡು ಹೋಗ್ತಾಯಿದ್ರು ಆಗ ಎದುರುಗಡೆ ಒಬ್ಬ ಶಿಕ್ಷಕರು ಬಂದರು ಪಾಪ ಅದು ಬಿಳಿ ಪಂಚೆ ಬಿಳಿ ಶರ್ಟು ಇಲ್ಲಿ ಹಾಕ್ಕೊಂಡು ಇದ್ದಾರೆ ಈ ಬಣ್ಣ ಆಡೋರನಿಗೆ ಈ ಬಿಳಿ ಬಟ್ಟೆ ಕಂಡ್ರೆ ಬಲೆ ಪ್ರೀತಿ ಬಂದುಬಿಡ್ತೆ ಅವ್ರ ತಲೆ ಮೇಲೆ ಹಾಕ್ಬೇಕಲ್ಲ ಬಣ್ಣ ಹುಡುಗರು ಓಡಿದರು ನೋಡಿ ಕೈ ಕೈಯಲ್ಲಿ ಬಣ್ಣ ಹಿಡ್ಕೊಂಡು ಐವತ್ತು ಜನ ನೋಕಿಬಿಟ್ರು ಮಹಿಷ್ರು ಕಡೆಗೆ ಅವ್ರು ಗಾಬರಿ ಆಗ್ಬಿಟ್ರು ಅಯ್ಯೋ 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 ಬಣ್ಣ ಹಾಕ್ಬಿಟ್ರಪ್ಪ ಅಯ್ಯೋ ಹಾಕಬೇಡಿ ನಾನು ತಯಾರಾಗಿ ಬಂದಿಲ್ಲ ನನಗೆ ಗೊತ್ತಿಲ್ಲ ನೀವು ಬಣ್ಣ ಆಡ್ತೀರಿ ಅಂಥೇಳಿ ನಾನು ಬೇರೆ ಕಡೆ ಎಲ್ಲೋ ಹೋಗೋದಿದೆ ಅಂತ ಕೇಳಿಕೊಂಡ್ರು ಹುಡುಗರಿಗೆಲ್ಲ ಬೇಜಾರಾಯಿತು ಮುಖ ಉದ್ದ ಮಾಡಿಕೊಂಡ್ರು ಹುಡುಗರದಾಗ ಏನು ಸಾರ್ ಬಣ್ಣ ಹಾಕ್ಬೇಕಂದ್ರೆ ಬೇಡ ಅಂತೀರಲ್ಲ ಸಾರ್ ಅಂದರು ಬೇಡಪ್ಪ ಬಣ್ಣ ಬೇಡ ಅಲ್ಲ ಪುಟ್ಟ ಹುಡುಗ ಭಾಳ ಬುದ್ಧು ಅಂತ ಅವನು ಗಣಿತಲ್ ಬುದ್ಧು ಅಂತಲ್ಲ ಇಂಥದ್ದು ಬುದ್ಧಿ ಅಂತ ಬಣ್ಣ ಎಲ್ಲ ಕೈಯಲ್ಲಿ ಇತ್ತಲ್ಲ ಚೆಲ್ಲಿದ ಕರು ಅರಳುತ್ತ ಒಂದು ಕೈ ಜಾಡಿಸ್ಕೊಂಡ ಸುಂ ಅಂತ ಓಡ್ದ ಎಲ್ಲಿ ಓಡ್ದ ಹಿಂದೆ ಒಂದು ದೊಡ್ಡ ಹಾಲಲ್ಲಿ ಗಣಪತಿ ಕೊಡಿಸಿದ್ವಲ್ಲ ನಾವು ಅಲ್ಲಿಗೆ ಓಡ್ದೆ ಮಂಟಪ ಕಡೆ ಅಲ್ಲಿಗೆ ಸೇಕಾದಷ್ಟು ಹೂವು ಇಟ್ಟಿದ್ವಲ್ಲ ಸಾಕಷ್ಟು ಹೂ ಅಲಂಕಾರ ಮಾಡಿದ್ವಿ ಒಂದು ಕ್ಷಣದಲ್ಲಿ ಬಂದ ವಾಪಸ್ಸು ಎರಡೂ ಕೈಯಲ್ಲಿ ಹೂವಿನ ಹುಡು ಹೂವಿನ ಪಕ್ಕಲು ಹಿಡ್ಕೊಬಂದಿದ್ದಾನೆ ಚಿಕ್ಕಪಟ್ಟ ಹೂವಿನ ಪಕ್ಕಲು ಹಿಡ್ಕೊಂಡು ಬಂದಿದ್ದಾನೆ ಓಡಿ ಬಂದ ಸಾರ್ ಬಾಗಿ ಸಾರ್ ಬಾಗಿ ಸಾರ್ ಅಂದ ಅವ್ರಿಗೆ ಬೇಡಪ್ಪ ಬಣ್ಣ ಹಾಕಬೇಡೋ ಅವರು ಬಣ್ಣ ಹಾಕಲ್ಲ ಬಗ್ಗಿ ಸರ್ ಅಂದ ಪಾಪ ತಲೆ ಬಗ್ಸಿದ್ರು ಅವ್ರು ಮೆಸ್ಟ್ ಈತ ಅವ್ರ ತಲೆ ಮೇಲೆಲ್ಲ ಬಣ್ಣದ ಪಕ್ಕಳೆ ಹಾಕಿಬಿಟ್ಟು ಕೈ ತಟ್ಟಿಬಿಟ್ಟು ಜೋರಾಗಿ ನಕ್ಕ ಸಾರ್ ನಾನು ಬಟ್ಟೆ ಕೊಳೆ ಮಾಡಿದ ಬಣ್ಣ ಹಾಕಿದ್ದೀನಿ ಸರ್ ಅಂದ ನನಗೆ ಬೇರೆಗೆ ಆಗೋಯ್ತು ನೋಡಿ ನಮಗೆ ಎರಡೇ ಇತ್ತು ಪಾಪ ಶಿಕ್ಷಕರು ಹೇಳಿದ್ರಂತ ಬಣ್ಣ ಹಾಕದೇ ಇರೋದು ಒಂದೇ ಆದರೆ ಏನು ಹೇಳ್ತಾರೆ ಬಿಡೋಣ ಅಂತ ಹಾಕೋದು ಎರಡೇದಿತ್ತು ಆದರೆ ಈ ಹುಡುಗನಿಗೆ ಹೇಗೆ ಬಂತು ನೋಡಿ ಐಡಿಯಾ ಅಂದರೆ ಹೂವಿನ ಪಕ್ಕಳೆ ಬಣ್ಣ ಅಂತ ಎಷ್ಟು ಜನಕ್ಕೆ ಹೊಳಿತಿದೆ ಸ್ವಾಮಿ ನಮಗೆ ಬಣ್ಣ ಹಾಕಿ ಮೈ ರಾಡಿ ಮಾಡಿದಾಗಲೇ ಸರಿ ಆದರೆ ಹುಡುಗನಿಗೆ ಅನಿಸಿದ್ದು ಬಣ್ಣ ಹಾಕಿರಬೇಕು ಆದರೆ ಮೇಷ್ಟ್ರ ಬಟ್ಟೆಗೆ ಅಂಟಿರಬಾರ್ದು ಅಂಟದೇ ಇರುವಂಥ ಬಣ್ಣ ದೊರಕಿದೆ ಹೂವಿನ ಪಕ್ಕಳೆ ಕೂಡ ಬಣ್ಣ ಅಂತ ಹೊಳೆದೇ ಇಲ್ಲಲ್ಲ ಈಗ ನೋಡಿ ಅವನಿಗೂ ತೃಪ್ತಿ ಆಯಿತು ಮೇಷ್ಟ್ರಿಗೂ ಸಂತೋಷ ಆಯಿತು ಇದು ಸೃಜನಶೀಲತೆಯ ಕುರುಹು ನಮಗೆ ಎರಡು ಹಾದಿ ಇರ್ತಾವೆ ಮೂರು ಹಾದಿ ಇರ್ತಾವೆ ಈ ನಾಲ್ಕನೇ ಹಾದಿ ಬರುತ್ತಲ್ಲ ಹೀಗೂ ಮಾಡಬಹುದು ಅಂತ ಹುಡುಕುವಂಥದ್ದು ಸೃಜನಶೀಲತೆಯ ಕುರುಹಿ ಇದನ್ನು ಮಕ್ಕಳಲ್ಲಿ ನಾವು ಹುಟ್ಟಿಸ್ಬೇಕು ಹೀಗಾಗ್ತಿದ್ರೆ ಇನ್ನೇನಾಗುತ್ತೆ ಹೇಳಿ ಮಗು ಹೀಗಾಗತ್ತೆ ಏನಾಗುತ್ತೆ ಹೇಳು ಅಂತ ಕೇಳ್ತಾ ಕೇಳ್ತಾ ಬೇರೆ ಬೇರೆ ಆಯಾಮಗಳನ್ನು ಸೃಷ್ಟಿ ಮಾಡಿದಾಗ ನಮ್ಮ ಮಕ್ಕಳು ಸೃಜನಶೀಲತೆಯನ್ನು ಬೆಳೆಸ್ಕೊಂಡು ಹೋಗ್ತಾರೆ ಜೀವನವನ್ನು ಸಮೃದ್ಧಿ ಮಾಡುತ್ತೆ ಕರುನಾಳು ಬಾಬೆಳಕೆ ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಿಕೆ ಇದು ಆಕಾಶವಾಣಿ ಎಫ್ಎಂ ರೈನ್ಬೋ ಪ್ರಸ್ತುತಿ ಈ ಕಾರ್ಯಕ್ರಮದ ಎಲ್ಲ ಸಂಚಿಕೆಗಳನ್ನು ಮತ್ತೊಮ್ಮೆ ಕೇಳಲು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಯೂಟ್ಯೂಬ್ ಚಾನಲ್ ವಿಳಾಸ ಎಫ್ಎಂ ರೈನ್ಬೋ ನೂರ ಒಂದು ಪಾಯಿಂಟ್ ಮೂರು ಕನ್ನಡ ಕಾಮನಬಿಲ್ಲು ಆಕಾಶವಾಣಿ